ಮಹಾನವಮಿ ದಸರಾ ಉತ್ಸವಕ್ಕೆ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮಿಗಳಿಂದ ವಿದ್ಯುಕ್ತ ಚಾಲನೆ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ 9 ದಿನಗಳ ಮಹಾನವಮಿ ದಸರಾ ಉತ್ಸವಕ್ಕೆ ಅದ್ದೂರಿ ಚಾಲನೆ. ಮೊದಲಿಗೆ ಪಟ್ಟಣದ ಶ್ರೀ ಮೌನೇಶ್ವರ ಹಾಗೂ ಕಾಳಿಕಾದೇವಿ ದೇವಸ್ಥಾನದಲ್ಲಿ ದುರ್ಗಾಮಾತೆ ಉತ್ಸವ ಮೂರ್ತಿಗೆ ಅಲಂಕರಿಸಿ ಉತ್ಸವ ಸಲಹಾ ಸಮಿತಿ ಅಧ್ಯಕ್ಷ ರತ್ನಂಜಯ ಕದ್ದು ಅವರಿಂದ ಪೂಜೆ ಸಲ್ಲಿಸುವ ಮೂಲಕ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಿದರು. ಕುಂಭ ಹೊತ್ತ ನೂರಾರು ಸುಮಂಗಲಿಯರು ಡೊಳ್ಳು, ಶಹನಾಯಿ, ಸಕಲ ಮಂಗಳವಾದ್ಯದೊಂದಿಗೆ ಮಂದಿರದಿಂದ ಅಗಸಿ ಬಾಗಿಲು ಮುಖಾಂತರ ಜಮಖಂಡಿ ರಸ್ತೆ, ಕರ್ನಾಟಕ ವೃತ್ತ ಮೂಲಕ ಭವ್ಯ ಮೆರವಣಿಗೆ ಜಿಎಲ್ಬಿಸಿ ಆವರಣದ ಗಣೇಶ ಮಂದಿರಕ್ಕೆ ತಲುಪಿತು. ಮಂದಿರದಲ್ಲಿ ಅರ್ಚಕ ದಯಾನಂದ ಮಠಪತಿ ಹಾಗೂ ಪಂಡಿತರಿಂದ ಪಾದುಕೆ ಹಾಗೂ ಮೂರ್ತಿಗೆ ಜಲಾಭಿಷೇಕ ನೆರವೇರಿಸಿ ಪ್ರತಿಷ್ಠಾಪನೆ ಹಾಗೂ ಪೂಜೆ ಮೂಲಕ ಘಟಸ್ಥಾಪನೆ ಮಾಡಿದರು. ಪುಟಾಣಿಗಳಾದ ಅಶ್ವಿನಿ ಹಾಗೂ ಅಥರ್ವ ಬ್ಯಾಕುಡೆ ಅವರಿಂದ ಪ್ರಾರ್ಥನೆ ಹಾಗೂ ಪುರಸಭೆ ಉಪಾಧ್ಯಕ್ಷ ಶಿವಪ್ಪ ಗಸ್ತಿ, ಇತರ ಸದಸ್ಯರು ಹಾಗೂ ಪೂಜ್ಯರಿಂದ ದೀಪ ಪ್ರಜ್ವಲನೆ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಉದ್ಘಾಟನಾ ಪರ ಮಾತನಾಡಿ, ಭಾರತ ದೇಶ ಹಬ್ಬಗಳ ದೇಶವಾಗಿದ್ದು ಪ್ರತಿ ತಿಂಗಳು ಒಂದೊಂದು ಹಬ್ಬಗಳನ್ನು ಒಂದೊಂದು ಅರ್ಥವನ್ನು ಹೊಂದಿದ್ದು ಆಚರಿಸುವ ಒಂದೊಂದು ಹಬ್ಬಗಳು ನಮ್ಮಲ್ಲಿ ಧಾರ್ಮಿಕ ಸಂಸ್ಕಾರ, ಧಾರ್ಮಿಕ ಆಚರಣೆ, ಧಾರ್ಮಿಕ ಪ್ರಜ್ಞೆ ತುಂಬುವಂತಾಗಿದೆ ಎಂದು ಹೇಳಿದರು. ನಂತರ ಹಿರಿಯ ಆಧ್ಯಾತ್ಮಿಕ ಚಿಂತಕ ಡಿಎಸ್ ನಾಯಕ, ಜಿಎಲ್ಬಿಸಿ ಎಇ ಮಹಮ್ಮದ್ ಮುಸ್ತಫಾ ಮಾತನಾಡಿದರು. ತೇರದಾಳ ಜ್ಞಾನ ಯೋಗ ಸೇವಾ ಕೇಂದ್ರದ ಸಂಚಾಲಕಿ ಸುವರ್ಣಕ್ಕನವರು ದಸರಾ ಉತ್ಸವ ಆಚರಣೆ ಕುರಿತು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ರತ್ನಂಜಯ ಕದ್ದು, ಕಾರ್ಯಕಾರಿ ಸಮಿತಿ ಅಧ್ಯಕ್ಷ ಜಯಕುಮಾರ್ ಸನದಿ, ಪುರಸಭೆ ಸದಸ್ಯರಾದ ದತ್ತಾ ಸಣ್ಣಕ್ಕಿ, ಸಂಜು ಮನಗುತ್ತಿ, ಸಂಜು ರಡರಟ್ಟಿ, ರಾಜು ನಿಡಗುಂದಿ, ಅಶೋಕ್ ಟೊಣ್ಣೆ, ಗಣೇಶೋತ್ಸವ ಸಲಹಾ ಸಮಿತಿ ಅಧ್ಯಕ್ಷ ಸಿದ್ದಾನಿ ಸಣ್ಣಕ್ಕಿ, ಉಪಾಧ್ಯಕ್ಷ ಶ್ರೀಮಂತ ನಾಯಕ, ಕಾರ್ಯಕಾರಿ ಸಮಿತಿ ಅಧ್ಯಕ್ಷ ಶೇಖರ್ ದಳವಾಯಿ, ಉಪಾಧ್ಯಕ್ಷ ಶೀತಲ್ ಲೋಹಾರ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಬಿಎಚ್ ಹುಲ್ಲೆನ್ನವರ ಸ್ವಾಗತಿಸಿದರು. ಎಬಿ ಪಾಟೀಲ್ ನಿರೂಪಿಸಿದರು. ಶೋಭಾ ಸರದಿ ವಂದಿಸಿದರು. ವರದಿ ಬಸುಮಾಳಿ, ಚಿಕ್ಕೋಡಿ.
ಲೈನ್ ಮಾಡ್ರಿ, ಲೈನ್ ಲೈನ್ ಮಾಡ್ರಿ.
ರಾಜಯೋಗಿನಿ ಬ್ರಹ್ಮಕುಮಾರಿ ಸುವರ್ಣ ಕವರಲ್ಲಿ ಶರಣುಗಳನ್ನ ಸಲ್ಲಿಸ್ತಾ, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರತಕ್ಕಂತಹ ನಮ್ಮ AEEGLBCಯ ಸನ್ಮಾನ್ಯ ಶ್ರೀ ಮಹಮ್ಮದ್ ಮುಸ್ತಫಾ ಅವರಲ್ಲಿ, ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂತಹ ಹಾಗೂ ಈ ಹಬ್ಬಗಳು ಮನುಷ್ಯನಿಗೆ ಧಾರ್ಮಿಕ ಸಂಸ್ಕಾರವನ್ನ ಮತ್ತು ಧಾರ್ಮಿಕ ಆಚರಣೆಗಳನ್ನ ಮತ್ತು ಧಾರ್ಮಿಕ ಪ್ರಜ್ಞೆಗಳನ್ನ ನಮ್ಮ ಒಳಗೆ ತುಂಬುತ್ತಾ ಇದ್ದಾವೆ. ಪ್ರತಿಯೊಬ್ಬರೂ ಕೂಡ ಈ ನವರಾತ್ರಿ ಕಾರ್ಯಕ್ರಮ ಅಂದ ತಕ್ಷಣ ಜಗನ್ಮಾತೆಯನ್ನ ನಾವು ಆರಾಧನೆಯನ್ನ ಮಾಡ್ತೇವೆ. ಜಗನ್ಮಾತೆ ಅಂತಂದ್ರೆ ಸರ್ವ ದುಷ್ಟ ಗುಣಗಳನ್ನ ಸಂಹಾರ ಮಾಡಿ ಶಿಷ್ಟ ಗುಣಗಳನ್ನ ಸಂರಕ್ಷಣೆಯನ್ನ ಮಾಡುತ್ತಾ ನಮ್ಮೊಳಗಿರತಕ್ಕಂತಹ ದುಷ್ಟ ಗುಣಗಳನ್ನ ನಾವು ಏನು ಮಾಡಬೇಕು ಅಂತಂದ್ರೆ ಮರ್ದನ ಮಾಡುತ್ತಾ ತಾಯಿಯ ಒಂದು ಕೃಪಾಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಪಾತ್ರರಾಗಬೇಕು. ಇವತ್ತು ಧಾರ್ಮಿಕ ಪ್ರಜ್ಞೆ ಅಂತಂದ್ರೆ ನೋಡಿ, ಎಷ್ಟು ಜನ ತಾವೆಲ್ಲರೂ ಕೂಡ ದಾನ, ಧರ್ಮ, ಪರೋಪಕಾರ, ಒಳ್ಳೆಯ ಆಚರಣೆ ಜೊತೆಗೆ ಒಳ್ಳೆಯ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡು ಒಂದು ಪೂಜೆ ಇರಬಹುದು, ಒಂದು ಭಜನೆ ಇರಬಹುದು, ಒಂದು ಪ್ರಾರ್ಥನೆ ಇರಬಹುದು, ಸತ್ಸಂಗ ಪ್ರವಚನ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡುವುದರ ಮೂಲಕವಾಗಿ
ಈ ಹಬ್ಬಗಳ ಹಿಂದಿನ ಹಿರಿಯರು ಯಾಕೆ ಮಾಡಿದ್ರು ಅಂದ್ರೆ, ಕಾರ್ಯ ವ್ಯವಹಾರದಲ್ಲಿ ವ್ಯಸ್ತರಾಗಿ ದಣದು ಮನಸ್ಸನ್ನ ಕುಗ್ಗಿಸ್ಕೊಂಡು ನಿರಾಶರಾಗಿ ದುಃಖಿಯಾಗಿ ಸಮಸ್ಯೆಗಳ ಸುಳಿನಿಂದ ಅಶಾಂತರಾಗಿ ನೆಮ್ಮದಿಯನ್ನ ಕೆಡಿಸ್ಕೊಂಡು ಸಂಸಾರ ಭಾರ ಆಗಬಾರದು. ಇಂಥ ಒಂದು ಸಮಯದ ಅನುಗುಣ ಒಂದೊಂದು ಹಬ್ಬಗಳಿಂದ ಮತ್ತೆ ಹೊಸ ಉತ್ಸಾಹ, ಹುರುಪು, ಒಂದು ಶಕ್ತಿ, ಧೈರ್ಯ, ಈ ಒಂದು ಹೊಸತನ ತಂದುಕೊಂಡು ಸಂಸಾರವನ್ನ ಸರಾಗವಾಗಿ ಮಾಡ್ಕೊಂಡು ಹೋಗೋದಕ್ಕಾಗಿ ಹಬ್ಬಗಳನ್ನು ಮಾಡಿದಾರ. ಬರೋದಕ್ಕೂ ಒಂದು ಆಧ್ಯಾತ್ಮಿಕ ಹಿನ್ನೆಲೆಗಳಿದೆ. ಇವತ್ತಿನ ದಿನ ನೋಡಿ ನವರಾತ್ರಿ ಮತ್ತು ಅದಕ್ಕೂ ಪೂರ್ವ ಇನ್ನೂ ಅನೇಕ ಹಬ್ಬಗಳನ್ನು ಮಾಡಿರಿ. ಶಿವರಾತ್ರಿ, ರಾತ್ರಿ ಹಬ್ಬಗಳಲ್ಲೂ ರಾತ್ರಿಗೂ ವಿಶೇಷತೆ ಇದೆ. ಹಗಲಿಗಿಂತ ವಿಶೇಷ ರಾತ್ರಿಯ ಸಮಯದಲ್ಲಿ ಭಕ್ತರು ಆರಾಧನಾ ಮಾಡ್ತಾರ.
ಇಲ್ಲ. ಆ ರೀತಿ ಅಂತ ಜ್ಞಾನ ಹೇಗ್ ಇವ್ರ ಮಾರ್ಗದರ್ಶನವನ್ನ ನಮಗೆ ಇಂಥ ಈ ವೇದಿಕೆ ಮುಖಾಂತರ ಮಾತ್ರ ಸಿಗ್ತದೆ. ಸುಮ್ನೆ ಹೋಗಿ ಅವ್ರ ಮುಂದೆ ಕೂತ್ಕೊಂಡು ನಮ್ಗೆ ಏನಾರು ಹೇಳ್ರಿ ಅಂತ ನಾವು ಕೇಳೋದಿಲ್ಲ, ಅವ್ರು ಹೇಳೋದಿಲ್ಲ. ಇಂತಹದೊಂದು ವೇದಿಕೆ ನಮ್ಮ ಜೀವನವನ್ನ ನಾವು ಸುಧಾರಿಸ್ಲಿಕ್ಕೆ ಕೊಟ್ಟಂತ ಒಂದು ಅವಕಾಶ. ಈ ಅವಕಾಶದಲ್ಲಿ ಇವತ್ತು ಈ ನಾಡ ಹಬ್ಬವನ್ನ ಅತ್ಯಂತ ಯಶಸ್ವಿಯಾಗಿ ಆಚರಣೆ ಮಾಡಲಿಕ್ಕೆ ನಮಗೆ ಈ ಊರಿನ ಹಿರಿಯರು, ಅದು ನಮ್ಮ GLBC ಕಾಲೋನಿಯಲ್ಲಿ ಇದನ್ನ ನೀವೆಲ್ಲರೂ ನೆರವೇರಿಸಿದ್ದಕ್ಕೆ ನನ್ನ ಇಲಾಖೆ ಪರವಾಗಿ ನಾನು ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇಲಾಖೆ ಪರವಾಗಿ ನಾವು ನಿಮ್ಗೆ ಯಾವ ರೀತಿ ಸಹಕಾರ ಬೇಕೆಲ್ಲ ಕೊಡ್ತೀವಿ. ನಾವೆಲ್ಲರೂ ಕೂಡಿ ಈ ರೀತಿ ಕಾರ್ಯಕ್ರಮವನ್ನ ಈ ಊರಿನಲ್ಲಿ ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ನನಗೆ ಇವತ್ತು ಈ ಉದ್ಘಾಟನೆಗೆ.